ಭೇದ ಭಾವದ ವಿಷ ಬೀಜವನ್ನು ಬಿತ್ತಿ ಕೋರ್ಟಿನಲ್ಲಿ ತಮ್ಮ ಗೆಲುವಿನ ಕನಸಿಗೆ ಈ ಶ್ರೀದೇವಿ ಸರಿಯಾದ ತೀರ್ಪು ಕೊಟ್ಟಿದ್ದಾಳೆ. ಈ ತಾಯಿಯ ದಯೆಯಿಂದ ನಮ್ಮ ರೈತರ ಬದುಕು ಧನಿಕರ ಕೈಯಲ್ಲಿ ಧೂಳಿಪಟವಾಗದೆ ನೆಮ್ಮದಿ ನಿಟ್ಟುಸಿರು ಬಿಡುವಂತಾಗಿದೆ.
ರೀ, ಇನ್ನು ಮುಂದಾದ್ರೂ ಮೂರು ಹೊತ್ತು ಊಟ ಮಾಡಿ ಕಣ್ತುಂಬ ನಿದ್ದೆ ಮಾಡಿದ್ರಾಯ್ತಲ್ವಿ?
ಕಣ್ತುಂಬ ನಿದ್ದೆ ಮಾಡುವ ಅದೃಷ್ಟ ನಮಗೆಲ್ಲಿದೆ ಗಂಗಾ?
ಅಂದರೆ ಏನ್ರಿ?
ಅಂದರೆ ನಾವು ತಮ್ಮನಿಗಾಗಿ ಲಕ್ಷಾಂತರ ರೂಪಾಯಿ ಸಾಲ ಮಾಡಿದೆವು. ಅವನು ಇದ್ದಕ್ಕಿದ್ದಂತೆ ಶಿವನ ಪಾದ ಸೇರಿದ. ಅವನು ಸತ್ತಿದ್ದು ಆಕ್ಸಿಡೆಂಟು ಅಥವಾ ಹಣಕ್ಕಾಗಿ ಯಾರಾದರೂ ಸಾಯಿಸಿದರು ಎನ್ನುವುದು ನಿಗೂಢವಾಗಿದೆ. ಆದರೆ ಸಾಲದ ಹೊರೆ ಮಾತ್ರ ದಿನದಿಂದ ದಿನಕ್ಕೆ ಬೆಳೆಯುತ್ತಿದೆ. ಆ ಸಾಲ ತೀರುವವರೆಗೂ ನಮಗೆಲ್ಲಿದೆ ಗಂಗಾ ನೆಮ್ಮದಿ?
ಸ್ವಾಮಿ, ನಿಮ್ಮ ಮಾತು ಸತ್ಯವಿದೆ. ನೋಡಿ, ಮೈದನ ಕಳೆದು ಹೋದನಂತ ಅವನ ನೆನಪಿನಲ್ಲಿ ಕೊರಗಬೇಡಿ. ಯಾಕೆಂದ್ರೆ ನಿಮ್ಗೆ ಇನ್ನೊಬ್ಬ ತಮ್ಮನೂ ಇದ್ದಾನೆ. ಹೆಗಲಿಗೆ ಹೆಗಲು ಕೊಟ್ಟು ಕಾಪಾಡ್ಕೊಂಡು ಹೋಗ್ತಾ ಇದ್ದಾನೆ. ಈ ಸಲ ಪೈರು ಜೋಳು ಚೆನ್ನಾಗಿ ನಡೆದ್ರೆ ಅದೇ ಬಂಧದಿಂದ ಹಣವನ್ನು ತೀರಿಸಿ, ಸ್ವಲ್ಪ ಸಾಲವನ್ನು ತೀರಿಸಿ ಮುಕ್ತಿ ಪಡೆದ್ರಾಯ್ತಲ್ವೇ ನಾವು?
ಎಷ್ಟು ಫಸಲು ಬಂದರೇನು ಗಂಗಾ, ರೈತ ಬೆಳೆದದ್ದೆಲ್ಲ ರೈತನಿಗೆ ಸಿಗುವುದು ಎಲ್ಲಿಯೇ ಮಾತು. ರೈತನ ಬೆಲೆಗೆ ಒಂದು ಬೆಲೆ ನಿಗದಿಯಾದರೆ ರೈತ ಅವರಿಂದ ತೆಗೆದುಕೊಂಡು ಬರುವಾಗ ಮತ್ತೊಂದು ಬೆಲೆ ನಿಗದಿಯಾಗಿರುತ್ತದೆ.